ಅಯ್ಯೋ ಅಯ್ಯೋ ರಾಮ, ಉಂಡಂಗಲ್ಲ ತಿಂದಂಗಲ್ಲ, ನೀರ್ನಾಗ ಹೋಮ ಮಾಡ್ದಂಗೆ ಆತಲ್ಲಪ್ಪ ದುಡ್ಡು. ಅಪ್ಪ, ಇದನ್ನೆಲ್ಲ ಯಾರ ತಾಗ ಹೇಳ್ಕೊಂಬನಪ್ಪ, ಜನಕ್ಕೆ ಹಂಗೆ ಹೇಳನಪ್ಪ? ಮೊದಲೇ ನಮ್ಮನ್ನ ಜನ ಎಲ್ಲ ಆಡ್ಕೊಂಬರು, ಇವಾಗ ಹೆಂಗೆ ಮಾಡೋಣಪ್ಪ ದೇವ್ರೇ, ಹೆಂಗೆ ಮಾಡೋಣ? ಅಯ್ಯೋ ಅಪ್ಪ, ಇವಾಗ ಹೆಂಗೆ ಮಾಡೋಣಪ್ಪ? ಎಷ್ಟೊಂದು ಬಟ್ಟೆ ಬರೀ, ಎಷ್ಟೊಂದು ದುಡ್ಡು. ಅಯ್ಯೋ ಅಬ್ಬೋ ಸುಡಿ, ನಮಗೆ ಮಾಡಬೇಕಾಗಿತ್ತೆ. ಮುಂದಾಗಲೇ ಓಡೋಗ್ಬೇಕಿಲ್ವಾ, ಮುಂದಾಗಲೇ ಹೇಳ್ಬೇಕಿಲ್ವಾ? ನಾವು ನೋಡಕ್ಕೆ ಹೋಗಿದ್ವಲ್ಲ ಆವಾಗಲೇ ಹೇಳ್ಬೇಕಿಲ್ಲ, ನಾನು ಯಾವನ್ನ ಇಕ್ಕೊಂಡಿದ್ನಿ, ನಾನು ಯಾವನ್ನೇ ಮದುವೆ ಆಗ್ತೀನಿ, ಯಾವನಿಂದೆಲ್ಲ ಓಡೋಗ್ತೀನಿ ನಾನು ಅಂತ ಹೇಳಿ, ಓಡೋಗ್ತೀನಿ ಅಂತ ಹೇಳಿದ್ರೆ ನಾವು ಮುಂದಾಗ್ಲೇ ಸುಮ್ಮನೆ ಆಗ್ತಿದ್ವಲ್ಲಪ್ಪ. ಅಯ್ಯೋ, ನನ್ ತಗಾದ್ರು ಹೇಳಿಲ್ಲ ಅವರು. ನೋಡಿ ಅಂತ ಕೆಲಸ ಆಗೈತಿ. ಬರೇ ಇಂಥ ಹೆಣ್ಣು ನೋಡು ನಮಗೆ. ಹಾಂ, ಓಡೋಗ ಮುಂಡ್ಯಾರ್ನ ಬರೀ ಓಡೋಗ ಅಂತಾರನೇ ನೋಡಿ. ಆವಾಗಲೇ ಅವ ಅವಳೆ ಅವಳನ್ನ ಕರ್ಕೊಂಬಂದು ಅವಳು ಓಡೋದ್ಲು. ಹ್ಞೂ, ಇವಳು ಓಡೋಗಿ ಅವಳೆ. ನಮಗೆ ಎಲ್ಲ ಬರೀ ಇಂಥ ಹೆಣ್ಣು ನೋಡ್ತೀಯಲ್ಲೇ ನೀನು, ಹ್ಞೂ ಸರಿಯಾಗಿರೋದು ನೋಡು ಅಂದರೆ. ಅಲ್ಲ ಯಾಕ ನನಗೇನು ಗೊತ್ತಿತ್ತೇನೆ ನಿಂದೊಳ್ಳೆ ಸವಾಲ್ ಬಿಡು. ಇವಾಗೇನು ಎಲ್ಲ ದುಡ್ಡು ವಾಪಸ್ ಇಸ್ಕೊಂಡ್ರಾತು. ಚೌಟ್ರಿ ತಕ್ಕೆಲ್ಲ ನಾನು ಕರ್ಕೊಂಡು ಹೋಗು, ನಾನೆಲ್ಲ ವಾಪಸ್ ಇಸ್ಕೊಂಡು ಕೊಡ್ತೀನಿ, ವಾಪಸ್ ಈಗಂಗೆ ಮಾಡ್ತೀನಿ ದುಡ್ಡೆಲ್ಲನ. ಹ್ಞೂ, ಅದಕ್ಕೆ ಯಾಕೆ ನೀನು ತಲೆ ಕೆಡಿಸ್ಕೊಂತೀವಿ ಬಿಡು. ಓಡೋದವಳು ಹೋದ್ರು ಹೋಗ್ಲೇಳು.
ದಬ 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 ದನಕ್ಕಾದ್ರೆ ಹಿಂಗೆ ಮತ್ತೆ ಆಗೋದು. ಹ್ಞೂ, ಒಂದಿಷ್ಟು ನಿಧಾನ ಅಂಬದೇ ಇಲ್ಲ ನಿಮಗೆ. ಥೋ ಹೋಗು. ಹ್ಞೂ, ಬರೀ ಯಾವಾಗಲೂ ಇಂಥದ್ದೇ ತಂದು ಕಳ್ರಿ.
ಅಲ್ಲ, ನಾನು ಇವಾಗ ಹೋಗಿ ಆ ರೇಷ್ಮೆ ಸೀರೆ ಕೊಡ್ಸಿರೋದೆಲ್ಲ ಇಸ್ಕೊಂಡು ನಮ್ಗೆ ಇಷ್ಟು ಖರ್ಚಾಗಿತ್ತು, ಹ್ಞೂ ಅದು ಇದು ಹೂವು ಹಣ್ಣು ಹಂಪ್ಲಿ ಎಲ್ಲ ತಂದಿರೋದು ಇಷ್ಟು ಖರ್ಚಾಗಿತ್ತು, ಇಷ್ಟು ದುಡ್ಡು ಕೊಡ್ರಿ. ಹಾಂ, ಚೌಟ್ರಿದು ಎಲ್ಲ ಕೇಳ್ಕೊಂಡು ಹೋಗೋಣ. ಇವ್ರೇನಾನ ಚೌಟ್ರಿಯವರೆಲ್ಲ ಕೊಡಲ್ಲ ಅಂದರೆ ಅವರೇ ಕಟ್ಕೊಡ್ಬೇಕಾಗುತ್ತೆ, ಯಾಕಂದರೆ ಅವ್ರದ್ದೇ ತಾನೇ ತಪ್ಪು ಇವಾಗ. ಹಾಂ, ಅವರೇ ತಾನೇ ಕಟ್ಕೊಡ್ಬೇಕಾಗಿರೋದು.
ಹ್ಞೂ, ಆತು, ಬದನೆಕಾಯಿ ಕೊಡಲ್ಲ ಅವರು. ಹ್ಞೂ, ನಾವೇನು ಮಾಡೋಣ, ನನ್ನ ಮಗಳು ಹೋಗಿ ಮದುವೆ ಆಗಿರತ್ತೆ, ನಾವೇನು ಹಿಡ್ಕೊಂಬಕ್ಕಾಗುತ್ತೆ ಅಂತ ಅಂತಾರೆ. ಓ, ನೀನು ಹಂಗೆಲ್ಲ ಮಾತಾಡಿದ್ರೆ ನಡೆಯಲ್ಲ ಕಣೆ.
ಎಂಥ ಕೆಲಸ ಆಗತ್ತೆ ಹೋಗತ್ತ. ಇವತ್ತು ಅಡ್ಕೆ ಮರ ಎದ್ರಿಗೆಲ್ಲನ ಎಷ್ಟು ಸದ್ರ ಆದಂಗಾತು. ಥೋ ಹೋಗತ್ತ. ಹ್ಞೂ, ನಮ್ಮ ಅಕ್ಕ ಯಾವ ಮದುವೆ ಮಾಡ್ಬೇಕು ಅಂತ ಬೋಲ ಆಸೆ ಇಕ್ಕೊಂಡಿದ್ಲು, ಏನು ಎತ್ತ. ಥೋ ಹೋಗತ್ತ, ಇದೊಳ್ಳೆ ಸವಾಸ ಆತಲ್ಲಮ್ಮ. ಏ ಹೋಗ್, ನಾವಂತೂ ಬಂದಾಗಿಂದ ಹೊರಕ್ಕೆ ಹೋಗಿರ್ಲಿಲ್ಲ. ಬೋಲ್ಟ್ ಹಾಕ್ಕೊಂಡು ನಾನು ನನ್ನ ಮಗ ಒಳಗೇ ಇದ್ದೀವಿ. ಹ್ಞೂ, ಅಯ್ಯಪ್ಪ, ನಮ್ಮೂರಾಗೆ ಗೊತ್ತಾಗ್ಬಿಟ್ರೆ ಏನಿಲ್ಲ ಜನಕ್ಕೆ ಹೋಗುತ್ತೆ ಅಂತಾದ್ರಾಗ ಆ ಗಿರ್ಜಿಂಬಿಗೂ ಆ ಗೀತಿಗೂ ಅವ್ರಿಗೆಲ್ಲ ವಿಷಯ ಗೊತ್ತಾಗ್ಬಿಟ್ರೆ ಏನಂಗೆ ರಾಮ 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 ಎಲ್ಲಿ ನೋಡಿರು ಅದೇ ಮಾತಾಡ್ತಾರೆ. ಹ್ಞೂ ಹೋಗತ್ತ. ಅಯ್ಯೋ ರಾಮ, ಏನು ಮಾಡ್ಬೇಕಪ್ಪ ಅಮ್ಮಂಗಾಗಿತ್ತು ಹೋಗತ್ತ. ಇವಾಗ ನಾವಂತೂ ಒಂದಿಟ್ಟು ಸುಧಾರಿಸ್ಲಿಲ್ಲ ಏನಿಲ್ಲ. ಅದಕ್ಕೆ ಮತ್ತೆ ಯಾವ್ದನಾಗಲಿ ಒಂದಿಟ್ಟು ನಿಧಾನ ಮಾಡಬೇಕು ಅಂಬೋದು. ಹ್ಞೂ, ದಡ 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 ದನ ಕಾದ್ಬಿಟ್ವಿ. ಹ್ಞೂ ಹೋಗತ್ತ. ಹ್ಞೂ, ನಿಧಾನ ಅಂಬೋದಿರ್ಬೇಕು.
ನಾನು ಹೇಳ್ದೆ, ಹ್ಞೂ ನಿಧಾನವಾಗಿ ಇರಮ್ಮ, ಒಂದು ಎರಡು ದಿನ ಸುಧಾರಿಸು, ಹ್ಞೂ ಕೇಳೋಣ. ದಬ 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 ಒಟ್ಟು ಚೌಟ್ರಿ ಎಲ್ಲ ಬುಕ್ ಮಾಡಿ ಒಟ್ಟು ದುಡ್ಡೆಲ್ಲ ಏನು ಕೊಡ ಅಂಥದ್ದು ಒಂದು ಎರಡು ದಿನ ಸುಧಾರಿಸು, ಅಡ್ವಾನ್ಸ್ ಅದು ಕೊಡು, ಆಮೇಲೆ ತೀರಾ ಕೊಡೋಕ್ಕಾಗುತ್ತೆ ನಮಗೆ ಅಂತ ಬುಕ್ ಆಗಿರುತ್ತೆ ಅಂತಂದರೆ, ಹೇ ಇಲ್ಲ, ಹ್ಞೂ ಯಾಕೆ, ಹ್ಞೂ ನಮ್ಮ ತಗೆ ದುಡ್ಡಿದ್ರಿರಲ್ಲ ಕೊಟ್ಬಿಡು.
ಬಿಡಾನ ಕೊಟ್ಬಿಡಾನ ಅಂತ ಹಂಚ್ಬಿಟ್ಲು. ದುಡ್ಡು ಇದ್ಬಿಟ್ರೆ ಏನಿಲ್ಲ. ಹಾಂ, ನೀನು ದುಡ್ಡು ಇದ್ಬಿಟ್ರೆ ನನ್ನ ಸಮಕ್ಕೆ ಯಾರೂ ಇಲ್ಲ ಅಂತೀಯ ಅಂತಾಳು ನೀನು.
ನಂಗೆ ಮುಂದಾಗಲೇ ಓಡೋಗಿದ್ದೆ ವಾಸಿ ಆದ ಸುಮ್ಮನಿರೋಳು. ಮದುವೆ ಆದಮೇಲೆ ಬಿಟ್ಟೋಗಿದ್ರೆ ಏನು ಮಾಡಬೇಕಾಗಿತ್ತು? ಹ್ಞೂ, ಮುಂದಾಗೆ ಹೋದ್ಲು ಇವಳೆ. ಅವಳ ಮುಂದಾಗ್ಲೇ ಹಿಂಗೆ ಹೋಗೋದು ಬಿಟ್ಟು ಆಮೇಲೆ ಮದುವೆ ಆದಮೇಲೆ ಇವಳು ಯಾರೋ ಹೋದ್ಲಲ್ಲ, ಹಂಗೆ ಇಲ್ಲದ್ದೆಲ್ಲ ಸ ತಲೆಗೆ ತಂದ್ಕೊಂಬೋದು ಬೇಡ.
ನಾನು ಹೇಳ್ದೆ ಒಂದಿಟ್ಟು ಸುಧಾರಿಸ್ಕೊಡೆ ಸುಧಾರಿಸ್ಕೊಡೆ ಅಂತ ಬಡ್ಕಂಡೆ. ಆಗಲಿ ನೀನು ನಮ್ಮನ್ನು ನಿನ್ಗೆ ಆಗ್ಬೇಕು ಬಿ ವರ್ಷ ಮಾಡಿ. ಹ್ಞೂ, ಆಡ್ಕೊಂಬರ ಇದ್ರಿಗೆಲ್ಲ ಸಾದ್ರ ಮಾಡಿ ಇಕ್ಕಳು. ಸೈಟ್ ಮಾರಿ ದುಡ್ಡಿತ್ತು ಎಲ್ಲ ಜಾತ್ರೆ ಮಾಡಿಬಿಟ್ಲು. ಹ್ಞೂ, ಎಲ್ಲ ಧೂಳು ಎಪ್ಪಿಸ್ಬಿಟ್ಲು ದುಡ್ಡ. ಎಲ್ಲ ದುಡ್ಡು ಇಲ್ದಂಗೆ ಎಲ್ಲ ಹಾಳು ಮಾಡಿ ಬೆಂಕಿ ಇಕ್ಕಿದ್ಲು ಬೇವಸಿ ಮುಂಡೆ.
ನೋಡಿ ಯಪ್ಪ, ನನ್ನ ಬೈಯದ ಅಲ್ಲ ನೋಡಿ ನೋಡಿ ರಂಗಮ್ಮ, ನಾನು ಏನು ಮಾಡಿದ್ದೆ ಹೇಳೆ? ಅಲ್ಲ, ನಾನು ಏನು ಮಾಡಿದ್ದೆ ರಂಗಮ್ಮ? ಅಲ್ಲ, ನಾನು ಏನು ಮಾಡಿದ್ದೀನಿ ಹೇಳು? ಬಿಡು ಮಾಮ. ಹ್ಞೂ, ಅಕ್ಕ ಏನು ಮಾಡ್ಯಾಳೆ? ಆ ಹುಡುಗಿ ಓಡಂಗೆ ಮದುವೆ ಆಗಿರೋದಕ್ಕೆ ಅಕ್ಕ ಏನು ಮಾಡ್ತಾಳೆ ಹೇಳು? ಹ್ಞೂ, ನೀನು ಯಾಕೆ ಅಕ್ಕ ಏನು ಬೈತಿ?
ಎರಡು ದಿನ ಸುಧಾರಿಸಿ ನೋಡಿ ಮಾಡಿ ಮಾಡಬೇಕಾಗಿತ್ತು. ಹಾಂ, ಸುಮ್ಮ ದುಡ್ಡು ಐತೆ ಅಂತ ಏನು ಇಪ್ಪತ್ತೈದು ಮೂವತ್ತು ಸಾವಿರ ಗಟ್ಟಲೆ ಸೀರೆ ಕೊಡ್ಸೋ ಅಂಥದ್ದೇನು ಸೀರೆ ಹಾಕೋಂಥದ್ದು? ಏ, ನಾನು ಊರಾಗೇನೆ ನನ್ನಂಗೆ ಯಾರು ಕೊಡ್ಸಿರ್ಬಾರ್ದು, ನನ್ನಂಥ ಸೀರೆ ಯಾರೂ ತಂದಿರಬಾರ್ದು, ನನ್ನ ಮದುವೆ ಯಾರು ಮಾಡಿರಬಾರ್ದು ನಮ್ಮ ತಾವು ಉಪ್ಕೊಂಡು ಮಾಡಕ್ಕೆ ಹೋದ್ಲು. ಹ್ಞೂ, ಯಾರೇನು ಕೊಡ್ತಾರೇನು ಇವತ್ತು? ಹಾಳಾಗೋತು ದುಡ್ಡೆಲ್ಲನ ಯಾರು ಕೊಡ್ತಾರೆ ಇವತ್ತು? ನಿನ್ಗೆ ಯಾರು ಒಂದು ರೂಪಾಯಿ ಕೊಡಲ್ಲ ಕಣಲ್ಲಿ. ಹ್ಞೂ, ಬರೀ ದರ ದಡ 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 ದನ ಕಾಯದೆ. ಹ್ಞೂ, ದಡ ದಡನ.
ಅಲ್ಲ ನೋಡೆ, ಅಲ್ಲ ಅಲ್ಲ, ನನಗೆ ಬೇಜಾರಾಗಿ ಅಳ್ತಾ ಇದ್ದೀನಿ. ಒಂದಿಟ್ಟು ಸಮಾಧಾನ ಮಾಡಂಗೆ ಇಲ್ಲ. ಒಂದಿಟ್ಟು ಸಮಾಧಾನ ಮಾಡ್ಕೊಳಮ್ಮ. ಅಮ್ಮಂಗಿಲ್ಲ, ನನಗೆ ದುಡ್ಡು ಕಳಿಯಕ್ಕೆ ಆಸೆ ಏನೇ ರಂಗಮ್ಮ. ನನಗೂ ದುಡ್ಡಾಗೈತೆ ಅಂತ ನನಗೂ ಚಿಂತೆ ಕಾಣೆ, ನನಗೂ ಚಿಂತೆ ಎತ್ತೈತೆ. ದುಡ್ಡು ಹೋತಲ್ಲಪ್ಪ, ಏನು ಮಾಡೋಣಪ್ಪ ಅಂತ ನನಗೂ ಚಿಂತೆ ಎತ್ತೈತೆ ಕಣೆ. ಅಳ್ಬೇಡ ಬಿಡೆ ಅಕ್ಕ, ಹೋಗಿ ಕೇಳಕ್ಕಾಗುತ್ತೆ, ನಾನು ಇಸ್ಕೊಂಡು ಕೊಡ್ತೀನಿ, ಸುಮ್ಮನೆ ನಿನ್ನ ತಲೆ ಕೆಡಿಸ್ಕೋಬೇಡ.
ಅಲ್ಲ, ಇವಾಗ ಅವಮ್ಮ ಹೇಳೋದು ನೋಡಿ ನನಗೆ ಬೈಲಾದಂಗೆ ಆಗುತ್ತೆ. ಸುಮ್ಕಿರ ಮತ್ತೆ ಏನಾಗಲ್ಲ, ಹೋದ್ರು ಹೋಗುತ್ತೆ, ಇನ್ನೇನು ಮಾಡೋಕ್ಕಾಗುತ್ತೆ? ಹ್ಞೂ, ನಿನ್ಗೇನಾನ ಒಂದಿಷ್ಟು ಹೆಚ್ಚು ಕಮ್ಮಿ ಆದರೆ ಏನು ಪಾಡು ಹೇಳು?
ನನಗೆ ಏನೋ ಆಗ್ಲಪ್ಪ, ದುಡ್ಡು ಮುಖ್ಯ ನನಗೆ. ಮೊದಲೇ ದುಡ್ಡು ಅಂದರೆ ಜೀವ, ದುಡ್ಡು ಅಂದರೆ ಸಾಕು ನನಗೆ. ಅಯ್ಯೋ ದೇವ್ರೆ, ದುಡ್ಡು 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 ಅಂತಿದ್ದೆ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತಿದ್ದೆ, ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕಿ ಕುಡಿಕಿದ್ದಾಳೆ ನಾನು. ಅದ್ರಾಗೆ ಹಿಂಗೆಲ್ಲ ಕಳ್ಕೊಂಡಿದ್ದೀನಿ ಅಂದರೆ ಬೋಲ್ ಬೇಜಾರಾಗುತ್ತೆ ಕಣಪ್ಪ.
ಎಲ್ಲರಿಗೂ ಇಷ್ಟ ಕಣಮ್ಮ ದುಡ್ಡು ಅಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ. ಇನ್ನೇನು ಮಾಡೋಕ್ಕಾಗುತ್ತೆ, ಹೋಗಿರೋ ಸುಮ್ಮನಿರು. ಹ್ಞೂ, ಮದುವೆ ಆದಮೇಲೆ ಹೋಗಿದ್ರೆ ಏನು ಮಾಡಬೇಕಾಗಿತ್ತು? ಮದುವೆಗಿನ ಮುಂಚೆಗೆ ಓಡೋಗಿದ್ದು ವಾಸಿ ಆಯ್ತು ಕಣಮ್ಮ, ನಮ್ಮ ಅದೃಷ್ಟ ಅಂತ ಹೇಳ್ಬೋದು.
ಇವನೊಬ್ಬ ಹ್ಞೂ ದುಡ್ಡೇನು ಪುಕ್ಸಟೆ ಸಿಕ್ತ ನ್ಯಾತ್ರ ಬರೋಂಗೈತ ನಮಗೆ. ಹೋಸರು ಕುಕ್ಕಂಡು ನಂಬರೇನೆ, ನೀನು ಕೆಲ್ಸಕ್ಕೆ ಹೋಗಲ್ಲ ಏನಿಲ್ಲ. ಹಾಂ, ಸೈಟ್ ಮಾರಿರೋ ದುಡ್ಡ ಬರೀ ಹಿಂಗೆ ಮುಗಿಸಿ ಅದಕ್ಕೂ ಇದಕ್ಕೂ ಅಧ್ವಾನ ಮಾಡಿ. ಹ್ಞೂ, ನೋಡು ಇವತ್ತು ಸೈಟು ಇಕ್ಕೆ ಮತ್ತೆ ಇವತ್ತು ಯಾತು ಕಳ್ಕೊಂಬಂಗೆ ಹೆಂಗ ಇದ್ದಾನೆ. ಎಲ್ಲ ಕಳ್ಕೊಂಡು ಇವತ್ತು ದುಡ್ಡು ಅಧ್ವಾನ ಮಾಡ್ಕೊಂಡ್ರಿ. ಅದಕ್ಕೆ ಮತ್ತೆ ದುಡ್ಡು ಇದ್ರೆ ಇರಲ್ಲ, ಅಡುವ ಆಸ್ತಿ ಇದ್ರೆ ಇರುತ್ತೆ. ಒಂದಲ್ಲ ಒಂದಿನ ಯಾವಾಗ ಕಷ್ಟ ಕಾಲಕ್ಕೆ ಬೇಕಾಗುತ್ತೆ ಎಂಬುದು. ಹ್ಞೂ, ಸುಮ್ಮನೆ ಹೊಟ್ಟೆಗೆ ತಿಂಬಕು ಜೀವನ ಮಾಡೋಕ್ಕೆಲ್ಲ ಮಾರ್ಕೊಂಡು ತಿಂದರೆ ಹಿಂಗೆ ಮತ್ತೆ. ಹ್ಞೂ, ಕೈಲಾಗ್ದಿಲ್ದಾಗ ಮಾಡ್ಕೊಂಡು ಉಂಬಕ್ಕೆ ಯಾತು ಇರಲ್ಲ ನೀನು. ಹ್ಞೂ, ನಾನು ಇವತ್ತು ಉಳಿಸೋಣ ಅಂದರೆ ಗ್ರೇಟ್ ಅಂತಲೇ ಹೇಳ್ಬೋದು ಅವನ್ನ.
ಮೆಲ್ಲಕ್ಕೆ ಮಾತಾಡೋ ಮಾರಯ್ಯ, ಮೆಲ್ಲಕ್ಕೆ ಮಾತಾಡು.
ಊರಾಗೆಲ್ಲ ಹಾಡ್ಕೆಂಬ್ತಾರೆ, ಯಾರ್ದಾನ ಒಬ್ರಿಗೆ ಗೊತ್ತಾದ್ರೆ ಸಾಕು. ಬೋಲ್ಟಾಕ್ ಬಂದಿದ್ದೇನೆ ರಕಮ್ ರಂಗಮ್ಮ, ಬೋಲ್ಟಾಕ್ ಬರಕ್ಕಿಲ್ವೇ? ಯಾಕೆ ಬಂದೈತೆ ಬಿಡು, ಗೊತ್ತಾದ್ರು ಗೊತ್ತಾಗಲಿ. ಯಾಕೆ ಇವತ್ತು ನಮಗೆ ಬಂದೈತೆ, ನಾಳೆ ಅವ್ರಿಗೆ ಬರುತ್ತೆ. ಹ್ಞೂ ಇದೇನು ಯಾರಿಗೇನು ಶಾಶ್ವತ ಅಲ್ಲ. ಇವತ್ತು ನಮ್ಗಂದ್ರೆ ನಾಳೆ ಅವ್ರಿಗೆ ಹಿಂದ್ ಗುಂಟೆಲೇನೆ. ಹ್ಞೂ ಹಾಂ, ನೀನು ಹಂಗೆ ಅನ್ಕೋಬೋದು ಯಾವತ್ತೂ ಇಲ್ಲೋಡಿಲಿ. ಹ್ಞೂ ಇದೇನು ಯಾರಿಗೇನೇನು ಕ ಸ್ಥಿರವಲ್ಲ. ಹಾಂ, ಯಾರಿಗೇನೇನು ಇದೆ ನಿಂಗೆ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ ಕಣಮ್ಮ, ನೀನು ಹಂಗೆ ಅನ್ಕೋಬೋದು. ಏ ಇಲ್ಲ, ಆಡ್ಕೆಂತಾರೆ ಜನ. ಹ್ಞೂ ನಾವು ಅವ್ರನ್ನ ಕರಿದಂಗೆ ಮದುವೆ ಮಾಡಬೇಕು, ಕರಿದಂಗೆ ಮಾಡಬೇಕು ಅಂದ್ಕೊಂಡಿದ್ವಿ. ನೋಡಪ್ಪ, ಸುಮ್ಮನೆ ಹೆಂಗೆ ಮೆರೆದಾಡಾಳು, ಹೆಂಗೆ ಹೇಳಾಳು ಇವತ್ತು ನೋಡಿ ಇವಳಿಗೆ ಹೆಂಗಾತು ಅಂತ ಆಡ್ಕೆಂಬ್ತಾರೆ. ಅದಕ್ಕಾಗಿನ ಹ್ಞೂ ಗೊತ್ತಾಗ್ಲಿಲ್ಲ ಅಂದ್ರೆ ಸಾಕಪ್ಪ ಅನ್ನಿಸುತ್ತೆ ನನಗೆ.
ಬೇಡತ್ತ, ಗೊತ್ತಾದ್ರೂ ಆಗಲಿ ಹೇಳು, ಇನ್ನೇನು ಮಾಡೋಕ್ಕಾಗುತ್ತೆ? ಏನಾನ ಮಾಡೋಕ್ಕಾಗುತ್ತೆ ನಮ್ಮ ನೀನೊಬ್ಳತ್ತ. ಹ್ಞೂ ಬಿಡು, ನೀನು ಹಂಗೆ ಆಡ್ಬೇಡಮ್ಮ, ನನಗೆ ಭಯವಾಗುತ್ತೆ.
ಓ, ನಾನು ಸುಮ್ಮನಿದ್ರು ಇರ್ತಿದ್ನಪ್ಪ, ಎಂಥ ಕೆಲಸ ಮಾಡಿದೆ ಆ ಮಗಳಾಗ ಎದ್ದೋದ್ವೋ ಏನೋ. ತೋ ನಮ್ಮ ಕಿಟ್ಟಗಂತೂ ಬರೇ ಹಿಂಗೆ ಹೋಗತ್ತ. ಯಾಕೆ ಅವನಿಗಂತೂ ಲಗ್ನದ ಬಲ ಕೂಡ ಬರ್ತಾನೇ ಇಲ್ಲ. ಹ್ಞೂ ಯಾಕೆ ಅವನಿಗೆ ಯಾಕನ ಬರೀ ಹಿಂಗೆ ಆಗ್ತಾಯಿದಾವೆ. ಎಲ್ಲನ ಹೇಳಿ ಕೇಳಿ ಏನಾನ ಪೂಜೆ ಪುನಸ್ಕಾರ ಅದು ಮಾಡ್ಸೋಣ ಮಾಡಿಸ್ಬೇಕು. ಬರೀ ಅವನಿಗೆ ನೋಡ್ದವೆಲ್ಲ ಹಿಂಗೆ ಓಡೋದ್ರೆ ಹೆಂಗೆ ಅಂತ. ಹ್ಞೂ ನಮ್ಮ ಕಿಟ್ಟಿಗೆ ಎಲ್ಲನ ಪೂಜೆ ಪುನಸ್ಕಾರ ನಾನು ಮಾಡಿಸ್ಬೇಕು.
ಪೂಜಿಲ್ಲ ಪುನಸ್ಕಾರ ಇಲ್ಲ ಬಿದ್ದಿರೇ ನೀನು. ಹ್ಞೂ ಸುಮ್ಮನೆ ಇಲ್ಲದೆಲ್ಲ ಯಾಕೆ ಕಲ್ಪನೆ ಮಾಡ್ಕೊಂತೀಯ? ಹ್ಞೂ ಮಾಡಕ್ಕೆ ಬದುಕಿಲ್ದಳು ನೀನು. ಮಾಡಕ್ಕೆ ಬದುಕಿದ್ರೆ ನೀನು ಇಂಥವೆಲ್ಲ ಯೋಚನೆ ಮಾಡ್ತಿರ್ಲಿಲ್ಲ. ನೀನು ಮಾಡಕ್ಕೆ ಬದುಕಿಲ್ಲ, ಸುಮ್ಮನೆ ಬಿದ್ದಿರೋದು ಕಲಿ. ಹ್ಞೂ ಮಾತಾಡೋದು ನೋಡಿ ಹೆಂಗೆ ಮಾತಾಡ್ತಾಳೆ, ಎಲ್ಲ ಹಾಳು ಮಾಡ್ಕೊಂಡು. ಆ ಹುಡುಗಿ ಇವತ್ತು ಯೋಟ್ ಬುದ್ಧಿವಂತ ಅದ. ಹ್ಞೂ ಸೈಟ್ ಉಳಿಸ್ಕೊಂಡು.
ನಾಗ್ಲೇ ಬೇಡ, ಸುಮ್ಮನೆ ಇರಪ್ಪ. ಹ್ಞೂ ನಾನು ಇಪ್ಪಟ್ಟಿಂದ ಕೆಲ್ಸಕ್ಕೆ ಹೋಗ್ತೀನಿ, ಸುಮ್ಮನಿರತ್ತ. ತಲೆ ಒಂದೆರಡು ದಿನ ಮದುವೆ ಸವಾಸನೆ ಬೇಡತ್ತ, ಬಿಟ್ಟಾಕ್ತಿ ಅಪ್ಪನಾಗನತ್ತ ಸುಮ್ಮನೆ.
ಹೊರಕ್ಕೆ ಹೋಗಕ್ಕೆ ಮಾಕಿಲ್ಲ, ಒಬ್ರ ತ ಮಾತಾಡಕ್ಕೆ ಮಾಕಿಲ್ಲ. ನಾನಂತೂ ನನ್ನ ಮಗನ ಮದುವೆ ನನ್ನ ಮಗನ ಮದುವೆ ಅಂತಿದ್ದೆ ಎಲ್ಲಾರು ತಗೊಂಡು. ಇವತ್ತು ಎಂಥ ಕೆಲಸ ಆತಪ್ಪ ಅನ್ನಿಸ್ತೈತೆ. ಹೊರಗೆ ಹೋಗಿ ಜನಗಳಿಗೆ ಮಖ ತೋರ್ಸೋಕ್ಕಾಗಲ್ಲ, ಜನಗಳಿಗೆ ಏನು ಹೇಳೋಣಪ್ಪ ಅಮ್ಮಂಗಾಗೈತಿ. ಹೋಗತ್ತೆ ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.